ಪ್ರೀತಿಯ ವೀಕ್ಷಕ ದೊರೆಗಳಿಗೆ ಮತ್ತೊಮ್ಮೆ ಶ್ರೀ ಗುರು ಮಾರ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಹೇಳ್ತಿದ್ದೀವಿ. ಇವತ್ತು ನಾವು metals and non metals part second, ಅಂದ್ರೆ ಲೋಹಗಳು ಮತ್ತೆ ಅಲೋಹಗಳು ಮುಂದಿನ ಭಾಗವನ್ನು ಇವತ್ತು ಕಂಟಿನ್ಯೂ ಮಾಡ್ತಿದೀವಿ. ದಯಮಾಡಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತೆ ಅಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡ್ರಿ. ಯಾಕಂತಂದ್ರೆ ಮುಂದೆ ಹಾಕುವ ನಾವೆಲ್ಲ ವಿಡಿಯೋಗಳನ್ನ ನೋಟಿಫಿಕೇಶನ್ ಅಂತ ನಿಮಗೆ ತಲುಪ್ತವೆ, ಬೇಗನೆ ನಮ್ಮ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಿದ್ವಿ. ಇವತ್ತು ಹೋಗ್ತಿದೀವಿ metals and non metals continue part. In the last class we analysis physical properties of metal, ಅಂದ್ರೆ ಲೋಹಗಳ ಭೌತ ಗುಣಗಳ ಬಗ್ಗೆ ನೋಡಿದ್ವಿ. ಅಲ್ಲಿ ಲೋಹಗಳು ಯಾವ ರೀತಿ ಇದಾವೆ, ತನ್ಯತೆ, ಕುಟ್ಯತೆ, malleability, ductility, then sonorous, something many mores, metallic lustre. ತನ್ಯತೆ ಗುಣವನ್ನು ಹೊಂದಿವೆ, ಕುಟ್ಯತೆ ಗುಣವನ್ನು ಹೊಂದಿವೆ, ಶಬ್ದ ಗುಣವನ್ನು ಹೊಂದಿವೆ, ಮತ್ತೆ ಹೊಳೆಯುವ ಮೇಲ್ಮೈ ಹೊಂದಿವೆ, ಘನ ಸ್ಥಿತಿಯಲ್ಲಿವೆ, ದ್ರವ ಸ್ಥಿತಿಯಲ್ಲಿವೆ, ದ್ರವ ಸ್ಥಿತಿಯಲ್ಲಿರೋ ಯಾವ್ಯಾವ ಎಲ್ಲೆಲ್ಲಿ ಬಳಸ್ತೀವಿ ಅವುಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಮತ್ತೆ ಗಾಳಿಯೊಂದಿಗೆ ಯಾವ ವೇಗ ವರ್ತಿಸ್ತವೆ, which metals are highly react with metals and which are soft metals, and analysis in chemical properties, ಅಂದ್ರೆ ಗಾಳಿಯೊಂದಿಗೆ ಯಾವ ವರ್ತಿಸ್ತವೆ, ನೀರಿನೊಂದಿಗೆ ವರ್ತಿಸ್ತವೆ, ನೀರಿನೊಂದಿಗೆ ವರ್ತಿಸಿದಾಗ ಏನಾಗ್ತವೆ, ಗಾಳಿಯೊಂದಿಗೆ ಹೆಂಗ್ ವರ್ತಿಸಿದಾಗ ಏನಾಗ್ತಂತ ನೋಡಿದ್ವಿ. ಈ ಕಂಟಿನ್ಯೂ ಹೋಗ್ತಿದ್ವಿ ಮೆಟಲ್ ರಿಯಾಕ್ಟ್ ವಿತ್ ಆಸಿಡ್ಸ್, ಅಂದ್ರೆ ಲೋಹಗಳು ಆಮ್ಲಗಳೊಂದಿಗೆ ವರ್ತಿಸಿದಾಗ ಏನಾಗ್ತದಂತ ಹೋಗ್ತಿದ್ವಿ. Metal plus acid it gives rise to salt plus hydrogen. It is an quadratic equation. See here sodium, it is a metal, and hydrochloric acid, it is also metal, and sodium chloride plus hydrogen. You know that sodium chloride is a salt. We'll analyze in the acids and bases and salts. And see magnesium and here hydrochloric acid and magnesium chloride plus H2. Here balance or not, we check them. See here 2 sodium, no doubt it is 2 sodium, and here 2 hydrogen, here 2 hydrogen, it is balanced. And see here 2 chlorine, 2 chlorine, it is also balanced. And come here, magnesium is there. See here magnesium, 1 magnesium, 1 magnesium, both are side, it is balanced. And see here 2 hydrogen is there, 2 hydrogen is there, both are balanced. And see here 2 chlorine, 2 chlorine. ಅಂದ್ರೆ ಒಂದು ಮೆಗ್ನೀಷಿಯಂ ಇದೆ, ಒಂದು ಮೆಗ್ನೀಷಿಯಂ ಇದೆ, ಬ್ಯಾಲೆನ್ಸ್ ಆಗಿದೆ. ಎರಡು ಹೈಡ್ರೋಜನ್ ಇದೆ, ಎರಡು ಹೈಡ್ರೋಜನ್ ಇದೆ, ಬ್ಯಾಲೆನ್ಸ್ ಆಗಿದೆ. ಇಲ್ಲಿ ನೋಡ್ರಿ, ಮತ್ತೆ ಎರಡು ಕ್ಲೋರಿನ್ ಇದೆ, ಎರಡು ಕ್ಲೋರಿನ್ ಇದೆ, ಬ್ಯಾಲೆನ್ಸ್ ಆಗಿದೆ. MgCl2 ನೇ ಒಂದು ಮೆಗ್ನೀಷಿಯಂ ಎರಡು ಕ್ಲೋರಿನ್ ಇರ್ತಕ್ಕಂಥದ್ದು. ಮುಂದೆ ಅಯಾನಿಕ ಸಂಯುಕ್ತಗಳು, ಅಯಾನಿಕ್ ಕಾಂಪೌಂಡ್ಸ್ ಹೇಳಕ್ರೆ ಹೇಳ್ತೀನಿ. ಸಿ ಸೋಡಿಯಂ is 2, ಎರಡು ಸೋಡಿಯಂ ಇದೆ, ಎರಡು ಸೋಡಿಯಂ ಇದೆ, ಎರಡು ಹೈಡ್ರೋಜನ್, ಎರಡು ಹೈಡ್ರೋಜನ್, ಮತ್ತೆ ಸಿ ಎರಡು ಕ್ಲೋರಿನ್, ಎರಡು ಕ್ಲೋರಿನ್. ಇದು ಸಾಲ್ಟ್, ಮೆಗ್ನೀಷಿಯಂ ಕ್ಲೋರೈಡ್ ಒಂದು ಸಾಲ್ಟ್, ಸೋಡಿಯಂ ಕ್ಲೋರೈಡ್ ಒಂದು ಸಾಲ್ಟ್. ಅರ್ಥ ಮಾಡ್ಕೋಬೇಕು, ನಾನು ಕೇವಲ ಇಲ್ಲಿ ಮೆಗ್ನೀಷಿಯಂ ಮತ್ತೆ ಸೋಡಿಯಂ ತಗೊಂಡಿದ್ದೀನಿ, ನೀವು ಬೇರೆ ಬೇರೆ ಮೆಟಲ್ಸ್ ತಗೊಳ್ರಿ, ಬೇರೆ ಬೇರೆ ಅಂದ್ರೆ ಸರಿ ನಾನೀಗ ಕಂಟಿನ್ಯೂ ಮಾಡ್ತೀನಿ, ಬಟ್ ಇಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ತಗೊಳ್ರಿ, ಬೇರೆ ಬೇರೆ ತಗೊಂಡು ಟ್ರೈ ಮಾಡ್ರಿ. ಆಸಿಡ್ ಮೆಟಲ್ ಜೊತೆ ರಿಯಾಕ್ಟ್ ಮಾಡಿದ್ರೆ ಅಥವಾ ಆಸಿಡ್ ಮೆಟಲ್ ಜೊತೆ ರಿಯಾಕ್ಟ್ ಮಾಡ್ರಿ, ಆಸಿಡ್ ಮೆಟಲ್ ಜೊತೆ ರಿಯಾಕ್ಟ್ ಮಾಡಿದ್ರು ಅದೇ, ಮೆಟಲ್ ಆಸಿಡ್ ಜೊತೆ ರಿಯಾಕ್ಟ್ ಮಾಡಿದ್ರು ಅದೇ. ನಾವು ಆಲ್ರೆಡಿ ಆಸಿಡ್ ಬೇಸ್ ಸಾಲ್ಟ್ ಅಲ್ಲಿ ಇದನ್ನ ಅನಲೈಸಿಸ್ ಮಾಡಿದ್ವಿ. Salt plus hydrogen, it is an quadratic equation. Yes, ನಾನೀಗ ಸೋಡಿಯಂ ತೆಗೆದು, ಮೆಗ್ನೀಷಿಯಂ ತೆಗೆದು ಮತ್ತು ಹೈಡ್ರೋಕ್ಲೋರಿಕ್ ಆಸಿಡ್ ತೆಗೆದು ಇಲ್ಲಿ ಬೇರೆ ಆಸಿಡ್ ತಗೊಳ್ತೀನಿ. You know the king of acid, sulphuric acid, H2SO4. ಅದನ್ನು ತಗೊಳ್ತೀನಿ. ಅದನ್ನು ತಗೊಂಡು ನಾವೀಗ ಕಂಟಿನ್ಯೂ ಮಾಡ್ತೀವಿ. See, we go to the another acid, sulphuric acid. ಕನ್ನಡದೊಳಗಡೆ ಗಂಧಕಾಮ್ಲ ಅಂತೀವಿ, H2SO4. ಇಲ್ಲಿ ನೋಡ್ತಿರ್ಬೋದು ಮೆಗ್ನೀಷಿಯಂ ಇದೆ, magnesium plus H2SO4, magnesium plus sulphuric acid, it gives rise to magnesium sulphate plus hydrogen, magnesium sulphate plus hydrogen. See here, magnesium H2SO4 means magnesium plus sulfuric acid, it gives rise to magnesium sulfate plus hydrogen. See here, it is balanced or not, we check them. See, magnesium is single, as usual magnesium is single. As usual, see, hydrogen is 2, hydrogen is 2. No doubt sulfate group is 1, sulfate group is 1. SO4, it is sulfate group. See here, magnesium 1, magnesium 1, sulfate group is 1, sulfate group is 1, hydrogen 2, hydrogen 2. No doubt it is balanced. ಕನ್ನಡದೊಳಗಡೆ ನೋಡಿದ್ರೆ ಒಂದು ಮೆಗ್ನೀಷಿಯಂ, ಒಂದು ಮೆಗ್ನೀಷಿಯಂ, ಸಲ್ಫೇಟ್ ಗ್ರೂಪ್ ಒಂದಿದೆ, ಸಲ್ಫೇಟ್ ಗ್ರೂಪ್ ಒಂದಿದೆ, ಹೈಡ್ರೋಜನ್ ಗ್ರೂಪ್ ಎರಡಿದಾವೆ, ಹೈಡ್ರೋಜನ್ ಗ್ರೂಪ್ ಎರಡಿದಾವೆ. ಹಾಗಾಗಿ ಇದು ಬ್ಯಾಲೆನ್ಸ್ ಆಗಿದೆ. ಅರ್ಥ ಮಾಡ್ಕೊಳ್ರಿ. ಮೆಟಲ್, ಮೆಗ್ನೀಷಿಯಂ ಮೆಟಲ್ ಆಸಿಡ್ ಅಂತಂದ್ರೆ ನೋ ಡೌಟ್ H2SO4 means ಅಲ್ಲಿ ಸಲ್ಫ್ಯೂರಿಕ್ ಆಸಿಡ್. ಹಿಂದೆ ನಾವು ಹೈಡ್ರೋಕ್ಲೋರಿಕ್ ಆಸಿಡ್ ತಗೊಂಡಿದ್ವಿ. ನಾನು ಆಸಿಡ್ಸು, ಬೇಸು, ಸಾಲ್ಟ್ ಚಾಪ್ಟರ್ ಹೇಳಿದ್ವಿ. ಆಸಿಡ್ಗಳ ಬಗ್ಗೆ ಸಪರೇಟ್ ಪಟ್ಟಿನ ಮಾಡ್ಕೊಟ್ಟಿದ್ವಿ, ಎಲ್ಲೆಲ್ಲಿ ಯಾವ್ಯಾವ ಆಸಿಡ್ಸ್ ಇರ್ತಾವಂತ. ಸಲ್ಫ್ಯೂರಿಕ್ ಆಸಿಡ್ ತಗೊಂಡಿದ್ದೀನಿ. Sulphuric acid, magnesium sulphate plus hydrogen. So it is balance equation. And also as usual quadratic equation ಪ್ರಕಾರ ಎತ್ಕೊಂಡ್ರು ಮತ್ತೆ ಬಹಳ ಜನ ಕ್ವಾಡ್ರಾಟಿಕ್ ಇಕ್ವೇಶನ್ ಮಾರ್ಕ್ಸ್ ತಗೊಳ್ರಿ. ಇದು ನಾನು ಕ್ವಾಡ್ರಾಟಿಕ್ ಇಕ್ವೇಶನ್ ಅಂತ ಹೇಳ್ತಿದ್ದೀನಿ. See here, iron Fe ferrous plus H2SO4, it gives rise to ferrous sulfate plus hydrogen. Iron ferrous ಅಂತಾನೂ ಕರೀತಾರೆ, ಫೆರಸ್ ಸಲ್ಫೇಟ್ ಅಂತಾನೂ ಕರೀತಾರೆ. See here, iron it give plus H2SO4 gives rise to iron sulfate plus H2. Balance or not, check them. Iron is 1, iron is 1, hydrogen is 2, no doubt hydrogen is also 2, sulfate group is 1, sulfate group is 1. It's balance. In Kannada, ಕಬ್ಬಿಣ ಅಥವಾ ಕಬ್ಬಿಣದ ಅಣು ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ಹೈಡ್ರೋಜನ್ ಇಲ್ಲಿ ಎರಡಿದಾವೆ, ಅಲ್ಲಿ ಎರಡಿದಾವೆ, ಸಲ್ಫೇಟ್ ಗ್ರೂಪ್ ಇಲ್ಲಿ ಒಂದೈತೆ, ಸಲ್ಫೇಟ್ ಗ್ರೂಪ್ ಅಲ್ಲಿ ಒಂದೈತೆ. ನೋಡು, ಇದು ಬ್ಯಾಲೆನ್ಸ್ ಆಗಿದೆ. ಮೆಗ್ನೀಷಿಯಂ ಸಲ್ಫೇಟ್ FeSO4 ಬಹಳ ಬಹಳ ಇದಾವೆ. MgSO4 ಇದೆ, FeSO4 ಇದೆ, CuSO4 ಇದೆ. copper ಸಲ್ಫೇಟ್ ಇರ್ಬೋದು, ಮೆಗ್ನೀಷಿಯಂ ಸಲ್ಫೇಟ್ ಇರ್ಬೋದು, iron ಸಲ್ಫೇಟ್ ಇರ್ಬೋದು, ಪೊಟ್ಯಾಷಿಯಂ ಸಲ್ಫೇಟ್ KSO4 ಅಂತ ಕರಿತೀವಿ, ಪೊಟ್ಯಾಷಿಯಂ ಸಲ್ಫೇಟ್ ಇರ್ಬೋದು. ಈ ತರ ಅನೇಕ ಸಲ್ಫೇಟು ಬೇರೆಯವರ ಜೊತೆ ರಿಯಾಕ್ಟ್ ಆಗಿರ್ತಕ್ಕಂಥ ಅನೇಕ ಸೀರೀಸ್ ಇದಾವೆ. ಆದ್ರೆ ಜಸ್ಟ್ ನಾನು ಮೆಗ್ನೀಷಿಯಂ ಮತ್ತು iron ತಗೊಂಡು ನಿಮ್ಗೆ ಈಕ್ವೇಶನ್ ಬರೆದು ತೋರಿಸಿದ್ದೀನಿ. ಸಮಯದ ಅಭಾವ ಅಂತ ನೀವು ಬೇರೆ ತಗೊಳ್ರಿ, ಮೆಗ್ನೀಷಿಯಂ iron ಬಿಟ್ಟು ಸೋಡಿಯಂ ತಗೊಳ್ರಿ. ಮೆಗ್ನೀಷಿಯಂ ತಗೊಂಡಿದ್ದೀನಿ ನಾನು, ಸೋಡಿಯಂ ತಗೊಳ್ರಿ. ಮತ್ತೆ ನೀವು ಬೇರೆ ಬೇರೆ ತಗೊಳ್ರಿ. ಮೆಗ್ನೀಷಿಯಮ್ iron ನಾನು ತಗೊಂಡಿದ್ದೀನಿ, ನೀವು ಬೇರೆ ಬೇರೆ ಸೋಡಿಯಂ ಇರ್ಬೋದು, ತಗೊಂಡು ಸೋಡಿಯಂ ಇರ್ಬೋದು, ಮ್ಯಾಂಗನೀಸ್ ಇರ್ಬೋದು, ಮತ್ತೆ ಪೊಟ್ಯಾಷಿಯಂ ಇರ್ಬೋದು, ಸೋಡಿಯಂ ಇರ್ಬೋದು, ಈ ತರ ಬೇರೆ ಬೇರೆ ಮೆಟಲ್ಸ್ ತಗೊಂಡು ಟ್ರೈ ಮಾಡಿ ಅಂತ ಹೇಳ್ತಿದ್ದೀನಿ. ನಾನೀಗ ಮುಂದಕ್ಕೆ ಹೋಗ್ತಿದ್ದೀನಿ. HNO3 nitric acid ಜೊತೆ.
See here, I will go to the one more acid, nitric acid. My dear students, please ಇಲ್ಲಿ ಅರ್ಥ ಮಾಡ್ಕೋಬೇಕಾದ ವಿಷಯ ಅಂದ್ರೆ nitric acid it should not react with all metals. ಇದು ಎಲ್ಲ ಲೋಹಗಳೊಂದಿಗೆ ವರ್ತಿಸುವುದಿಲ್ಲ, ನೋ ಡೌಟ್. ಆದ್ರೆ ಇದು ಕಾನ್ಸಂಟ್ರೇಟೆಡ್ ಆಗಿದ್ದಾಗ ಮಾತ್ರ ಎರಡು ಮೆಟಲ್ ಜೊತೆ ರಿಯಾಕ್ಟ್ ಮಾಡ್ತತೆ, ಮೆಗ್ನೀಷಿಯಂ ಮತ್ತೆ ಮ್ಯಾಂಗನೀಸ್ ಜೊತೆಗೆ. ಎಕ್ಸಾಮ್ನಾಗ ಇದನ್ನೇ ಕೇಳ್ತಾರೆ, concentrated nitric acid it react with which metals ಅಂತ ಕೇಳ್ತಾನೆ. No doubt magnesium and manganese. ಅಂದ್ರೆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ ಅಂತ ಕೇಳಿರ್ತೀರಿ ನೀವು, ಬಹುತೇಕ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ ಅಥವಾ ಅನೇಕ ಸರ್ತಿ ಡೈಲ್ಯೂಟೆಡ್ ಅಂತ ಕೇಳಿರ್ತೀರಿ. ನಾವು ಹಿಂದೆ ಬರೆದ್ವಲ್ಲ, ಇದಕ್ಕಿಂತ ಹಿಂದಿನ ಸ್ಲೈಡ್ ಅಲ್ಲಿ ಅಬ್ಸರ್ವ್ ಮಾಡ್ರಿ, ಆಸಿಡ್ ಅಂತ ಬರ್ದ್ವಿ, ಅವೆಲ್ಲ ಸಾರರಿಕ್ತ ಮೀನ್ಸ್ ಡೈಲ್ಯೂಟ್, ಅವೆಲ್ಲ 2N condition ಇರ್ತವೆ. ಬಟ್ ಇದು 2N condition ಇದ್ರೆ ಯಾರ ಜೊತೆಗೆ ರಿಯಾಕ್ಟ್ ಮಾಡಲ್ಲ, ಅರ್ಥ ಮಾಡ್ಕೊಳ್ರಿ. 2N condition ಅಂದ್ರೆ ಸಾರರಿಕ್ತಗೊಳಿಸುವಿಕೆ ಅಂತ ಆಮ್ಲಗಳು ಪ್ರತ್ಯಾಮ್ಲಗಳಲ್ಲಿ ಬರ್ತದೆ. ಅಂದ್ರೆ ಅದರ ಕೆಪಾಸಿಟಿ ರೆಡ್ಯೂಸ್ ಮಾಡೋದು. ಆಸಿಡ್ ಕೆಪಾಸಿಟಿ ರೆಡ್ಯೂಸ್ ಮಾಡಿದ್ರೆ ಅದು ಸಾರರಿಕ್ತಗೊಳಿಸುವಿಕೆ ಅಂತ ಕರಿತೀವಿ. ಅಂದ್ರೆ ವಾಟರ್ ಕಂಟೆಂಟ್ ಜಾಸ್ತಿ ಆಗ್ತಾ ಹೋಗ್ಬೇಕು, ಅವಾಗ ಅದನ್ನು ಸಾರರಿಕ್ತಗೊಳಿಸುವಿಕೆ ಅಂತ ಆಸಿಡ್ ಬೇಸ್ ಅಲ್ಲಿ ನೋಡಿದ್ವಿ. ಆಸ್ ಯೂಶುವಲ್ ಇಲ್ಲಿ ಇದು ಡೈಲ್ಯೂಟ್ ಇದ್ರೆ ಮೀನ್ಸ್ ಸಾರರಿಕ್ತವಾಗಿದ್ರೆ ಯಾರ ಜೊತೆ ರಿಯಾಕ್ಟ್ ಮಾಡೋದು, ಅದೇ ಇದೇನಾದ್ರು ಕಾನ್ಸಂಟ್ರೇಟೆಡ್ ಇದ್ರೆ ಇಬ್ಬರ ಜೊತೆ ಮಾತ್ರ ರಿಯಾಕ್ಟ್ ಮಾಡುತ್ತೆ. ಯಾರ ಜೊತೆಗೆ? ಮೆಗ್ನೀಷಿಯಂ ಮತ್ತೆ ಮ್ಯಾಂಗನೀಸ್ ಜೊತೆಗೆ, ಇಬ್ಬರ ಜೊತೆ ಮಾತ್ರ ರಿಯಾಕ್ಟ್ ಮಾಡುತ್ತೆ. ನೆನ್ಪಿಟ್ಕೊಳ್ರಿ, ಎಕ್ಸಾಮ್ನಾಗ ಏನಾರ ನೈಟ್ರಿಕ್ ಆಸಿಡ್ ಎಲ್ಲರ ಜೊತೆ ರಿಯಾಕ್ಟ್ ಮಾಡುತ್ತಂದ್ರೆ ನೋ, ಅದೆಲ್ಲರ ಜೊತೆಗೂ ರಿಯಾಕ್ಟ್ ಮಾಡೋದು. ಮಾಡ್ತಕ್ಕಂಥದ್ದು ಎರಡೇ ಮೆಟಲ್ ಜೊತೆಗೆ, ಯಾರ ಜೊತೆಗೆ? ಮೆಗ್ನೀಷಿಯಂ ಮತ್ತೆ ಮ್ಯಾಂಗನೀಸ್ ಜೊತೆಗೆ. ಮತ್ತೆ ಇದು ಕಾನ್ಸಂಟ್ರೇಟೆಡ್ ಆಗಿದ್ದೆ. ನಾನೀಗ ಮುಂದಕ್ಕೆ ಹೋಗ್ತೀನಿ, reactive series. See, we have the reactive series of metals. ಅಂದ್ರೆ ನಿಮ್ ಬುಕ್ಕಲ್ಲಿ ಸ್ಟ್ರೈಟ್ ಇದೆ, ಸ್ವಲ್ಪ ನಮ್ಮಲ್ಲಿ ಜಾಗದ ಕೊರತೆ ಇರೋದ್ರಿಂದ ನಾನು ಈ ತರ ಬರ್ಕೊಂಡಿದ್ದೀನಿ. ಮೇಲ್ಭಾಗದಲ್ಲಿ ಪೊಟ್ಯಾಷಿಯಂ ಸಿಗ್ತದೆ, ಅಂದ್ರೆ ಅಪ್ಪರ್ ಸೈಡ್ ಪೊಟ್ಯಾಷಿಯಂ ಐತೆ, ಆಮೇಲೆ ಸೋಡಿಯಂ, ಆಮೇಲೆ ಕ್ಯಾಲ್ಸಿಯಂ. ಅಂದ್ರೆ ಈ ತರ ಹೋಗಿ ಇದು ಕೆಳಗಡೆ ಬರುತ್ತೆ. ಲಾಸ್ಟ್ ನಮಗೆ ಪ್ಲಾಟಿನಮ್ ಐತೆ, ಆಮೇಲೆ AU ಅಂದ್ರೆ ಗೋಲ್ಡ್, Ag ಅಂದ್ರೆ ಸಿಲ್ವರ್, copper, hydrogen. ಇದು ನಾನ್ ಮೆಟಲ್, ಬಟ್ ಮೆಟಲ್ ಜಾಗದಾಗ ಇಟ್ಟು ಅಂದ್ರೆ ಆ ಲೆವೆಲ್ ರಿಯಾಕ್ಟ್ ಮಾಡುತ್ತೆ ಅಂತ. ಬಟ್ ಅರ್ಥ ಮಾಡ್ಕೋಬೇಕಾಗಿರೋ ರಿಯಾಕ್ಟ್ ಪ್ರಾಬ್ಲಮ್ ಏನಂದ್ರೆ ಜಾಸ್ತಿ ರಿಯಾಕ್ಟ್ ಮಾಡೋದು, ಕ್ವಿಕ್ ರಿಯಾಕ್ಟ್ ಮಾಡೋದು ಯಾರಂದ್ರೆ ಸೋಡಿಯಂ ಮತ್ತೆ ಪೊಟ್ಯಾಷಿಯಂ. ಅರ್ಥ ಮಾಡ್ಕೊಳ್ರಿ. ನಾವು ಜಸ್ಟ್ ಓಲ್ಡ್ ಕ್ಲಾಸಲ್ಲಿ, ಹಳೆ ಕ್ಲಾಸಲ್ಲಿ ಹೇಳಿದ್ವಿ, ಏನ್ ಹೇಳಿದ್ವಿ? ಆಕ್ಸಿಜನ್ ಜೊತೆ ಕ್ವಿಕ್ ರಿಯಾಕ್ಟ್ ಮಾಡೋರು ಯಾರಂದ್ರೆ ಸೋಡಿಯಂ ಮತ್ತೆ ಪೊಟ್ಯಾಷಿಯಂ ಅಂತಾನೆ ಹೇಳಿರೋದು, ಸೋಡಿಯಂ ಮತ್ತೆ ಪೊಟ್ಯಾಷಿಯಂ. ಹಾಗಾಗಿ ಇವರು ಕ್ವಿಕ್ ರಿಯಾಕ್ಟ್ ಮಾಡ್ತಾರೆ, ರಿಯಾಕ್ಟಿವ್ ಸೀರೀಸ್. That means ಇವ್ರು ಕೆಳಗಿರೋ ಜೊತೆ ಯಾವ್ದಾದ್ರು ಬೇರೆ ಗ್ರೂಪಿನ ಎಲಿಮೆಂಟ್ಸ್ ಇದ್ದು ಅಂತ ಇಟ್ಕೊಂಡು, ಫಾರ್ ಎಕ್ಸಾಂಪಲ್ ಸಲ್ಫೇಟ್ ಗ್ರೂಪ್ ಇರಲಿ ಅಥವಾ ಬೇರೆ ಬೇರೆ ಯಾವ್ದೇ ಗ್ರೂಪ್ ಇರಲಿ, ಇವರಿಂದ ಬೇಗನೆ ಕ್ಯಾಚ್ ಮಾಡ್ಕೊತಾರೆ ಮೇಲಿರೋರು. ಲೈಕ್ ಇವರೆಲ್ಲ ಬೇಗನೆ ರಿಯಾಕ್ಟ್ ಮಾಡ್ತಾರೆ, ಕ್ವಿಕ್ ರಿಯಾಕ್ಟಿವ್. ಇವ್ರು ಸ್ವಲ್ಪ ಸ್ಲೋ ರಿಯಾಕ್ಟಿವ್. ಮತ್ತೆ ಇವರು ಭೂಮಿಯ ಕೆಳಗಡೆ ಮೀನ್ಸ್ ಅದಿರಿನಲ್ಲಿ ಓರ್ ರೂಪದಲ್ಲಿ ಹೆಂಗ್ ಸಿಗ್ತಾರೆ ಅಂದ್ರೆ ಬೇರೆ ಬೇರೆ ಮೆಟಲ್ ಜೊತೆಗೆ ಅಥವಾ ಬೇರೆ ಬೇರೆ ಎಲಿಮೆಂಟ್ಸ್ ಜೊತೆಗೆ ಮಿಕ್ಸ್ ಆಗಿರ್ತಾವೆ ಇವು. ಬಟ್ ಇವು ಹಂಗಿಲ್ಲ, ಇವ್ರು ಪ್ಯೂರ್ ಇರ್ತಾರೆ. Because ಇವ್ರು ಯಾರ ಜೊತೆಗೂ ರಿಯಾಕ್ಟ್ ಮಾಡಲ್ಲ, ಮತ್ತೆ ರಿಯಾಕ್ಟಿವ್ ಕೂಡ ಇವ್ರು ಕಡಿಮೆ ಇದ್ದಾರೆ. ಯಾರು? ಪ್ಲಾಟಿನಮ್, ಅಲ್ಯೂಮಿನಿಯಂ, ಸಾರಿ ಗೋಲ್ಡ್ ಮತ್ತೆ ಸಿಲ್ವರ್. ಬಟ್ ಇಲ್ಲಿ ನೋಡ್ರಿ, ಪೊಟ್ಯಾಷಿಯಂ ಮತ್ತೆ ಸೋಡಿಯಂ ತುಂಬಾ ಟಾಪ್ ಅಲ್ಲಿ ಇದಾರೆ, ಅಂದ್ರೆ ತುಂಬಾ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ ಅಂತ, ತುಂಬಾ quick react. Sodium, potassium, calcium, magnesium, aluminium, carbon, zinc, iron. So ಈ ತರ ಈಗ ತಗೊಳ್ತಾ ಹೋದ್ರೆ ಇದು ಕೆಳಗಡೆ ಇದೆ. ನೀವು ಅಬ್ಸರ್ವ್ ಮಾಡ್ರಿ, ಎಕ್ಸಾಮ್ ನಾಗ ಕೇಳ್ಬಿಡ್ತಾರೆ. In the ore which metals are in the pure state, ಅಂದ್ರೆ ಅದಿರಿನ ರೂಪದಲ್ಲಿ ಯಾವುದು ಶುದ್ಧವಾಗಿ ಸಿಗ್ತದೆ ಅಂತ ಕೇಳಿದ್ರೆ ನೋ ಡೌಟ್ ಗೋಲ್ಡ್ ಮತ್ತೆ ಸಿಲ್ವರ್, ಅಂದ್ರೆ ಬೆಳ್ಳಿ ಮತ್ತೆ ಚಿನ್ನ ಶುದ್ಧ ರೂಪದಾಗ ಸಿಗ್ತತೆ, ಮತ್ತೆ ಪ್ಲಾಟಿನಿಯಂ ಕೂಡ. ಯಾಕೆ ಶುದ್ಧ ರೂಪದಾಗ ಸಿಗ್ತಾವ ಅಂದ್ರೆ ಅಷ್ಟೊಂದು ರಿಯಾಕ್ಟಿವ್ ಸೀರೀಸ್ ಚೆನ್ನಾಗಿಲ್ಲ, ಅಂದ್ರೆ ರಿಯಾಕ್ಟಿವ್ ಸೀರೀಸ್ ನ ಕೆಳಭಾಗದಾಗಿದ್ದಾವೆ. ನೀವು ಯಾವ್ದಾದ್ರು ಚಿನ್ನದ ಗಣಿ ಅಥವಾ ಬೆಳ್ಳಿ ಗಣಿ ಗಣಿಗಾರಿಕೆ ಜಾಗದಲ್ಲಿ ಹೋದ್ರೆ ಬಹುತೇಕ ಶುದ್ಧ ರೂಪದಾಗೆ ಸಿಗ್ತಾವ ಅಂತ. ಬಹಳ ಲೈಕ್ ಬೇರೆ ಬೇರೆ ಎಲಿಮೆಂಟ್ಸ್ ಜೊತೆಗೆ ಮಿಕ್ಸ್ ಆಗಿ ಏನ್ ಸಿಗಲ್ಲ, ಅವು ಬಹುತೇಕ ಶುದ್ಧವಾಗಿರ್ತವೆ. ಸ್ವಲ್ಪ ಬೇರೆ ಬೇರೆ ಅನ್ವಾಂಟೆಡ್ ಸಿಗ್ತಾವ ಅನ್ನೋದು ಬಿಟ್ರೆ ಬಹುತೇಕ ಶುದ್ಧ ರೂಪ ಸಿಗ್ತವೆಲ್ಲ. ಸ್ವಲ್ಪ ಇವೆಲ್ಲ ಜಾಸ್ತಿ ರಿಯಾಕ್ಟಿವ್ ಇರೋದ್ರಿಂದ ಬೇರೆ ಬೇರೆ ಎಲಿಮೆಂಟ್ಸ್ ಜೊತೆಗೆ ಅಥವಾ ಬೇರೆ ಬೇರೆ ಮೆಟಲ್ಸ್ ಜೊತೆಗೆ ಮಿಕ್ಸ್ ಆಗಿ ಸಿಗ್ತವೆ. ಅದಕ್ಕೆ ಓರ್ ಅಂತ ಕರಿತೀವಿ. ಇವು ಬಹುತೇಕ ಪ್ಯೂರ್ ಮೆಟಲ್ಗಳಲ್ಲಿ ರೂಪದಲ್ಲೇ ಸಿಗ್ತವೆ. ಅರ್ಥ ಮಾಡ್ಕೋಬೇಕು. ಈ ಸೀರೀಸ್ ನೆನ್ಪಿಟ್ಕೊಂಡ್ರೆ ಬಹಳ ಅನುಕೂಲ ಐತೆ. ಕೆಳಗಿರೋದು ಇವ್ರ ಮೂರು ಯಾರು? Platinum, aluminium, sorry platinum, gold ಮತ್ತೆ ಸಿಲ್ವರು. ಮ್ಯಾಕ್ ಬರ್ರಿ, ಪೊಟ್ಯಾಷಿಯಂ, ಸೋಡಿಯಂ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ನೆನ್ಪಿಟ್ಕೊಳ್ರಿ. ಫಾರ್ ಎಕ್ಸಾಂಪಲ್ ಎಲ್ಲೋ ಒಂದೊಂದ್ಸತಿ ನಾವು ಬರಿಬೇಕಾರ ಈ FeSO4 plus it plus Zn ಬರೆದ್ರೆ ZnSO4 plus ನಾವು Fe ಅಂತ ಬರ್ದಿವಿ. ಅಂದ್ರೆ ಸಲ್ಫೇಟ್ ಗ್ರೂಪ್ ಅನ್ನ ಯಾರು ಕಿತ್ಕೊಂಡಿರ್ತಾರೆ? ಜಿಂಕ್ ಕಿತ್ಕೊಂಡಿರ್ತಾರೆ ಅಂತ ಬರ್ದಿರ್ತೀವಿ. ಅಥವಾ copper sulphate CuSO4 ಅನ್ನ ಯಾರು ಕಿತ್ಕೊಂಡಿರ್ತಾರೆ? ಜಿಂಕ್ ಕಿತ್ಕೊಂಡಿರ್ತಾರೆ ಅಂತ ಬರ್ದಿರ್ತೀವಿ. ರೀಸನ್ is reactive series ನಾಗ ಇವರು ಮೇಲ್ಭಾಗದಾಗಿದ್ದಾರೆ, ಅಂದ್ರೆ ಅಪ್ಪರ್ ಸ್ಟೇಟ್ ಅಲ್ಲಿ ಇದ್ದಾರೆ. ಅಪ್ಪರ್ ಸ್ಟೇಟ್ ಅಂದ್ರೆ ಕ್ವಿಕ್ ರಿಯಾಕ್ಟ್ ಮಾಡ್ತಾರೆ. ಇವರೆಲ್ಲ ರಿಯಾಕ್ಟಿವ್ ಸ್ವಲ್ಪ ಕಡಿಮೆ ಇದ್ದಾರೆ. This is the reactive series. ನಾನೀಗ ಮುಂದಕ್ಕೆ ಹೋಗ್ತಿದ್ದೀನಿ. ಈಗ ನೋಡ್ತಿರ್ಬೋದು, ಬಹುತೇಕ ಎಕ್ಸಾಮ್ಗಳಲ್ಲಿ formation of sodium chloride and formation of magnesium chloride ಬಹುತೇಕ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಅಂದ್ರೆ ಅವು ಹೆಂಗೆ ಫಾರ್ಮೇಶನ್ ಆಗ್ತಾವ ಅಂತಕ್ಕಂಥದ್ದು. ಸಿ ನಾವು ಮೆಟಲ್ ಅಂಡ್ ನಾನ್ ಮೆಟಲ್ ಅಲ್ಲಿ ಸ್ಟಡಿ ಮಾಡಕ್ಕರ ಹೇಳ್ಬೇಕಾಗಿತ್ತು, ಸ್ವಲ್ಪ ಮರ್ತಿದ್ವು ಅನ್ಸುತ್ತೆ. ಏನಂದ್ರೆ ಎಲ್ಲ ಮೆಟಲ್ಸ್ ಎಲೆಕ್ಟ್ರಾನ್ನ ಡೊನೇಟ್ ಮಾಡ್ತಾವೆ. All electrons are sorry all metals are donate the electrons. ಅಂದ್ರೆ ಎಲ್ಲ ಲೋಹಗಳು ಎಲೆಕ್ಟ್ರಾನ್ಗಳನ್ನ ದಾನ ಮಾಡುತ್ತವೆ, ಎಲ್ಲ ಲೋಹಗಳು ಎಲೆಕ್ಟ್ರಾನ್ಗಳನ್ನ ಸ್ವೀಕರಿಸುತ್ತವೆ. All non metals are accept the electrons. Here formation of NaCl. That means NaCl ಅಂತಕ್ಕಂಥದ್ದು ಹೆಂಗ್ ಫಾರ್ಮೇಶನ್ ಆಗ್ತತೆ ಅಂತಕ್ಕಂಥದ್ದು. ಅಂದ್ರೆ sodium metal, chlorine non metal. Sodium electron donate ಮಾಡ್ತತೆ, chlorine ನ ಎಲೆಕ್ಟ್ರಾನ್ ಅಕ್ಸೆಪ್ಟ್ ಮಾಡ್ಕೊಂಡು ಅಯಾನಿಕ್ ಬಾಂಡ್ ಕ್ರಿಯೇಟ್ ಮಾಡ್ಕೊಂಡು ಅವು ಅಯಾನಿಕ್ ಕಾಂಪೌಂಡ್ಸ್ ಆಗ್ತವೆ. It is ionic compound, sodium chloride. It is an ionic compound. How it is an ionic compound? We analyse that. See here, sodium, what is atomic number? No doubt it is 11. You know that atomic, so in the periodic table, sodium atomic number is 11. See how you write electronic configuration: 1s2, 2s2, 2p6, 3s1. That means the outermost shell is its valence.
Its balance means one electron its balance. ಅಂದ್ರೆ ನಾನು ಮುಂದಿನ ವಿಡಿಯೋದಲ್ಲಿ ಸಪರೇಟ್ ಮಾಡ್ತೀನಿ, ಕೆ ಎಲ್ ಎಂ ಎನ್ ಮತ್ತೆ S orbital, P orbital, D orbital ಹೆಂಗ್ ತುಂಬಕ್ಕಂತ ಸ್ವಲ್ಪ ಸಪರೇಟ್ ಹೇಳ್ಕೊಡ್ತೀನಿ. ಸ್ವಲ್ಪ ಈಗ ಅಬ್ಸರ್ವ್ ಮಾಡ್ರಿ. 1s2, 2s2, 2p6, 3s1. ಅಂದ್ರೆ ಎಸ್ ಆರ್ಬಿಟಲ್ ಇನ್ನು ಫಿಲ್ ಆಗಿಲ್ಲ, ಎಸ್ ಆರ್ಬಿಟಲ್ ಫಿಲ್ ಆಗಿಲ್ಲ. ಈಗ ನೋಡ್ರಿ, ಶೆಲ್ ತಗೊಂಡ್ರೆ ಕೆ ಶೆಲ್ ಫುಲ್ ಆಗಿದೆ ಮತ್ತೆ ಎಲ್ ಶೆಲ್ ಫುಲ್ ಆಗಿದೆ, ಬಟ್ ಎಂ ಶೆಲ್ ಅಲ್ಲಿ ಎಸ್ ಆರ್ಬಿಟಲ್ ಫುಲ್ ಆಗಿಲ್ಲ. ಎಸ್ ಆರ್ಬಿಟಲ್ ಫುಲ್ ಆಗಿ ಎರಡು ಬೇಕು. ಹಾಗಾಗಿ ಇಲ್ಲಿ ಒಂದು ಎಲೆಕ್ಟ್ರಾನ್ ನ ಸೋಡಿಯಂ ಏನ್ ಮಾಡ್ತತೆ? ಡೊನೇಟ್ ಮಾಡ್ತತೆ ನಾನ್ ಮೆಟಲ್ ಆದಂತಹ ಕ್ಲೋರಿನ್ಗೆ. C sodium, that means 2 ಅಂದ್ರೆ ಕೆ ಶೆಲ್, 8 ಅಂದ್ರೆ ಎಲ್ ಶೆಲ್, ಎಂ ಶೆಲ್ ಅಲ್ಲಿ ಒಂದು ಎಲೆಕ್ಟ್ರಾನ್ ಇದೆ. ಯಾರಿಗಾದ್ರೂ ಶೆಲ್ ಬಗ್ಗೆ, ಆರ್ಬಿಟಲ್ ಬಗ್ಗೆ ಅರ್ಥ ಮಾಡಿದ್ರೆ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಇದಕ್ಕಂತಾನೆ ಸಪರೇಟ್ ಆಗಿ ಒಂದು 2 ಅಥವಾ 3 ನಿಮಿಷ ಕೊಟ್ಟು ಹೇಳ್ಕೊಡ್ತೀನಿ. ಜಸ್ಟ್ ಇದು ಅಬ್ಸರ್ವ್ ಮಾಡ್ರಿ. ಸೋಡಿಯಂ ಸಿ ಪ್ಲಸ್, ಯಾಕೆ ಪ್ಲಸ್ ಅಂದ್ರೆ ಎಲೆಕ್ಟ್ರಾನ್ ಗಳನ್ನ ಡೊನೇಟ್ ಮಾಡಿದ್ಮೇಲೆ ಉಳಿದಿರ್ತಕ್ಕಂಥದ್ದು. ಅದರ ಅರ್ಥ ಯಾವುದೇ ಒಂದು ಆಟಮ್ ಆಗ್ಲಿ ನ್ಯೂಕ್ಲಿಯಸ್ ಇರ್ತತೆ, ಆ ನ್ಯೂಕ್ಲಿಯಸ್ ಒಳಗಡೆ ನೋ ಡೌಟ್ ಒಂದು ಪ್ರೋಟಾನ್ ಇರ್ತತೆ, ನ್ಯೂಟ್ರಾನ್ ಇರ್ತತೆ. ಅಂದ್ರೆ ಪ್ರೋಟಾನ್ ಎಷ್ಟು ಇರ್ತಾವೋ ಎಲೆಕ್ಟ್ರಾನ್ ಅಷ್ಟೇ ಇರ್ತವೆ, ಇದ್ರ ಡಬಲ್ ನ್ಯೂಟ್ರಾನ್ಸ್ ಇರ್ತವೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಅಟಾಮಿಕ್ ನಂಬರ್ ಸೋಡಿಯಂ ಇಂದ 11 ಐತಂತ ಇಟ್ಕೊಳ್ರಿ. ಸೋಡಿಯಂ ಇಂದ 11 ಅಟಾಮಿಕ್ ನಂಬರ್ ಐತಂದ್ರೆ ಪ್ರೋಟಾನು 11 ಇರ್ತವೆ, ಎಲೆಕ್ಟ್ರಾನು 11 ಇರ್ತವೆ. ನೋ ಡೌಟ್ ಪ್ರೋಟಾನ್ ಎಷ್ಟು ಇರ್ತವೆ, ಎಲೆಕ್ಟ್ರಾನ್ ಅಷ್ಟು ಇರ್ಲೇಬೇಕದು. ಸೊ ಸೋಡಿಯಂ ಇಂದ ಅಟಾಮಿಕ್ ನಂಬರ್ 11 ಅಂದ್ರೆ ಪ್ರೋಟಾನು 11 ಇರ್ತವೆ, ಎಲೆಕ್ಟ್ರಾನು 11 ಇರ್ತವೆ, ಆದ್ರೆ ಇವುಗಳು ಡಬಲ್ ಇರ್ತವೆ ನ್ಯೂಟ್ರಾನ್ಸ್ ಅಂತಕ್ಕಂಥದ್ದು. Electron negative charge particle, proton positive charge particle, neutron there is no charge. That means neutron ಯಾವುದೇ ಚಾರ್ಜ್ ಇಲ್ಲ, ಪ್ರೋಟಾನ್ಗೆ ಪ್ಲಸ್ ಇದೆ, ನ್ಯೂಟ್ರಾನ್ಗೆ ನೋ ಚಾರ್ಜಸ್, ಬಟ್ ಎಲೆಕ್ಟ್ರಾನ್ಗೆ ನೆಗೆಟಿವ್ ಚಾರ್ಜಸ್. ಅವು ಸುತ್ತ ಶೆಲ್ ಮಾಡ್ಕೊಂಡು ಆರ್ಬಿಟಲ್ ಮಾಡ್ಕೊಂಡು ಸರೌಂಡ್ ಮಾಡ್ತಿರ್ತವೆ. ಅದ್ರ ಮೇಲೆ ತಗೊಂಡ್ರೆ ಇಲ್ಲಿ ಎಲೆಕ್ಟ್ರಾನ್ ಡೊನೇಟ್ ಮಾಡಿದ್ಮೇಲೆ ಪ್ರೋಟಾನ್ ಸಂಖ್ಯೆ ಜಾಸ್ತಿ ಆಗ್ತತೆ, ಹಾಗಾಗಿ ಪ್ಲಸ್ ಒನ್ ಎಲೆಕ್ಟ್ರಾನ್. ಸಿ ಸಪರೇಟ್ ಇದು ಕ್ಲೋರಿನ್ ಪ್ಲಸ್ ಎಲೆಕ್ಟ್ರಾನ್ ಅಕ್ಸೆಪ್ಟ್ ಮಾಡ್ಕೊಂತಂದ್ರೆ ಇಲ್ಲಿದ್ದು ಇಲ್ಲಿ ಜಂಪ್ ಆಯ್ತು, ಇಲ್ಲಿದ್ದು ಇಲ್ಲಿ ಎಲೆಕ್ಟ್ರಾನ್ ಜಂಪ್ ಆಯ್ತು, ಅವು ಕ್ಲೋರಿನ್ ಬರ್ಕಂತೀವಿ. 2, 8, 7. Chlorine atomic number no doubt, ಅರ್ಥ ಮಾಡ್ಕೊಳ್ರಿ, 17 atomic number. Chlorine atomic number 17, 1s2, 2s2, 2p6, 3s2, 3p5, 3p5. ಅಂದ್ರೆ ಅದನ್ನು ಬರಿಬೇಕಿತ್ತು, ಇಲ್ಲಿ ಬರ್ದಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಕ್ಲೋರಿನ್ ನಾನು ಎಲೆಕ್ಟ್ರಾನ್ ಕಾನ್ಫಿಗರೇಷನ್ ಬರ್ದಿದ್ದೀನಿ. 1s2, 2s2, 2p6 ಅಂದ್ರೆ 10, 3s2 2 12, 3p5 ಅಂದ್ರೆ 17 ಆಯ್ತು. ಇಲ್ಲಿ ಔಟರ್ ಮೋಸ್ಟ್ ಶೆಲ್ ಕೂಡ ಒಂದು ಬ್ಯಾಲೆನ್ಸ್ ಇದೆ, ಅಂದ್ರೆ 3p6 ಆಗಬೇಕು. ಸೊ ಈ ಎಲೆಕ್ಟ್ರಾನ್ ಸೋಡಿಯಂ ಇಂದ ಬಂತತೆ, ಫುಲ್ ಆಕತೆ. So K shell full, L shell full, M shell ಅಲ್ಲಿ ಆ ಫುಲ್ ಆಗಿರ್ತದೆ, ಅಂದ್ರೆ ಎಸ್ ಪಿ ಆರ್ಬಿಟಲ್ ಫುಲ್ ಆಗ್ತವೆ. ಹಾಗಾಗಿ ಇದು ಬ್ಯಾಲೆನ್ಸ್ ಆಗ್ತತೆ, ಎಲೆಕ್ಟ್ರಾನ್ಗಳಿಗೆ ಬ್ಯಾಲೆನ್ಸ್ ಆಗಿ ಈ ರೀತಿ ಆಗ್ತತೆ. ಸಿ ಸೋಡಿಯಂ ಇಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು, ಸೋಡಿಯಂ ಇಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು.
ಸೋಡಿಯಂ ಇಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು ನೋಡ್ರಿ, ಡೊನೇಟ್ ಮಾಡ್ತಿರ್ chlorine electron, chlorine electron accept ಮಾಡ್ಕಂತು ಈ ತರ ಬರ್ದಿರೋದು ಎಲೆಕ್ಟ್ರಾನ್ ಫುಲ್ ಆಗಿದಾವೆ, ಇದು ಬ್ಯಾಲೆನ್ಸ್ ಆಯ್ತಂತ. ಸೊ ನೋಡ್ರಿ, ಸೋಡಿಯಂ ಕೊಟ್ಟು ಪ್ಲಸ್ ಆಯ್ತು, ಕ್ಲೋರಿನ್ ಇಸ್ಕೊಂಡು ಅಕ್ಸೆಪ್ಟ್ ಮಾಡ್ಕಂತು. ಬಹುತೇಕವಾಗಿ ಲೋಕಲ್ ಲ್ಯಾಂಗ್ವೇಜ್ ಗಳಕಂದ್ರೆ ಎಲ್ಲಿ ಪ್ಲಸ್ ಸಿಂಬಲ್ ಇಂಡಿಕೇಶನ್ ಮಾಡ್ತತೋ ಅಲ್ಲಿ ಎಲೆಕ್ಟ್ರಾನ್ ಗಳನ್ನ ಡೊನೇಟ್ ಆಗಿರ್ತವೆ ಅಂತ, ಎಲ್ಲಿ ಮೈನಸ್ ಸಿಂಬಲ್ ಇಂಡಿಕೇಟ್ ಮಾಡುತ್ತೋ ಅಲ್ಲಿ ಎಲೆಕ್ಟ್ರಾನ್ ಗಳನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದೆ ಅಂತ. Where we shows the plus symbol, that in that we are donate the electron, where shows the negative, we are accept the electron. ನೋಡು, it is formation of sodium chloride. Exam ನಾಗ ಏನ್ ಬರೀಬೇಕಂದ್ರೆ first electronic configurations of sodium and chlorine, magnesium ಇದ್ರೆ ಮೆಗ್ನೀಷಿಯಂ, ಕ್ಲೋರಿನ್ ಇದ್ರೆ ಕ್ಲೋರಿನ್ ಬರೀಬೇಕು. ಅದಾದ್ಮೇಲೆ ಈ ಡಯಾಗ್ರಾಮ್ಸ್ ಬರೀಬೇಕು. ಮೀನ್ಸ್ ಸೋಡಿಯಂ ಯಾವ ತರ ಆಯ್ತಂತ ಈ ಡಯಾಗ್ರಾಮ್ಸ್ ಮೀನ್ಸ್ ನಾರ್ಮಲ್ ಇದಾವೆ. ಇದು ಬರೆದು ಕೆಳಗಡೆ ಲೈನ್ಸ್ ಬರೀಬೇಕು, ಹೆಂಗ್ ಹೆಂಗ್ ಡೊನೇಟ್ ಆಯ್ತು, ಹೆಂಗ್ ಹೆಂಗ್ ಅಕ್ಸೆಪ್ಟೆನ್ಸ್ ಆಯ್ತಂತ. ಇದಾದ್ಮೇಲೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮೆಗ್ನೀಷಿಯಂ ಕ್ಲೋರೈಡ್ ಹೇಳ್ತೀನಿ, ಆಮೇಲೆ ಯಾವ ತರ ಓರ್ ಸಿಗ್ತದೆ ಅದನ್ನ ಹೆಂಗ್ ಫಿಲ್ಟರ್ ಮಾಡ್ತಾರೆ ಅಂತ ಹೇಳ್ತೀನಿ. ಅದಾದ್ಮೇಲೆ ಕ್ವಶನ್ ಪೇಪರ್ ಇಟ್ಕೊಂಡು ನೋಡ್ತಾ ಹೋಗ್ತೀನಿ, ಯಾವ್ಯಾವ ವರ್ಷ ಹೇಗೆ ಕೇಳಿದ್ರೆ ಮೆಟಲ್ ಅಂಡ್ ನಾನ್ ಮೆಟಲ್ ಮೇಲೆ. ಯಾಕಂದ್ರೆ ಇದು ದೊಡ್ಡ ಚಾಪ್ಟರ್, ಕೆಮಿಸ್ಟ್ರಿ ಒಳಗಡೆ ಬಹಳಷ್ಟು ಕ್ವಶನ್ಸ್ ಇಲ್ಲೇ ಫ್ರೇಮ್ ಆಗ್ತಕ್ಕಂಥದ್ದು. ಅದ್ರ ಮೇಲೆ ನಾನು ನೋಡ್ತಾ ಹೋಗ್ತೀನಿ. ದಯಮಾಡಿ ಯಾರಾದರೂ ನಮ್ಮ ವಿಡಿಯೋಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಅಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡ್ರಿ ಅಂತ ಹೇಳ್ತೀವಿ. Thank you, thank you.